ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಕುಂದಂ ಧ್ಯಾಯಾಮ ಮಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣಂ ಪ್ರತಿ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಇವತ್ತು ಒಂದು ವಿಶೇಷವಾದ ಚಿಂತನೆ, ನಾಲಿಗೆ ಬಗ್ಗೆ ಒಂದು ಸಮೀಕ್ಷೆಯನ್ನ ಮಾಡಿದ ಹಾಗೆ ಒಂದೆರಡು ಮಾತನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸಾಮಾನ್ಯವಾಗಿ ಈ ಗಾದೆ ಮಾತು ಎಲ್ಲರಿಗೂ ಪರಿಚಯ ಇರುವಂಥದ್ದು. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅಂತ ಅನ್ನುವಂತಹ ಒಂದು ಮಾತು ಎಲ್ಲರಿಗೂ ಪರಿಚಯವಾಗಿರುವಂಥದ್ದು. ನಿಮ್ಮ ನಾಲಿಗೆ ಒಳ್ಳೆಯದಾಗಿದ್ರೆ ಇಡೀ ದೇಶವೇ ಒಳ್ಳೆಯದಾಗಿರುತ್ತದೆ. ಇದರ ಅರ್ಥ ಏನು? ಯಾಕೆ ಇದನ್ನು ಹೇಳಿದ್ದಾರೆ ಅಂದ್ರೆ, ನಾಲಿಗೆ ಪಂಚ ಜ್ಞಾನೇಂದ್ರಿಯಗಳಲ್ಲಿ ಅತೀ ಮಹತ್ವವಾಗಿರುವಂತಹ ಸ್ಥಾನವನ್ನು ಪಡೆದಿರುವಂಥದ್ದು. ನಾಲಿಗೆ ಬೇರೊಬ್ಬರ ಹೃದಯವನ್ನ ಗೆದ್ದುಕೊಳ್ಳುವುದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸುವಂಥದ್ದು. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತ ಅಂತಾರೋ ಇಲ್ಲೋ ಸಾಮಾನ್ಯವಾಗಿ. ಅಂದ್ರೆ ಮಾತಾಡೋ ಸಂದರ್ಭದಲ್ಲಿ ನಾಲಿಗೆ ಜಾಗೃತವಾಗಿರಬೇಕು ಅನ್ನೋದು ಈ ಮಾತಿನ ಅರ್ಥ. ಮಹಾಜ್ಞಾನಿಗಳಾಗಿರುವಂತಹ ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಅನೇಕ ಜ್ಞಾನಿಗಳು, ಭಾಗವತಾದಿ ಗ್ರಂಥಗಳು ನಾಲಿಗೆ ಬಗ್ಗೆ ಬಹಳ ವಿಷಯಗಳನ್ನ ತಿಳಿಸಿದ್ದಾವೆ. ನಾವು ಆ ಕಡೆ ಗಮನ ಹರಿಸಿಲ್ಲ. ಭಗವಂತನ ನಾಮಸ್ಮರಣೆ ನಾಲಿಗೆಯಿಂದ ಬರಬೇಕು. ನರಜನ್ಮ ಬಂದಾಗ ನಾಲಿಗೆ ಇರುವಾಗ krishna enabarade.
krishna ಅಂತ ಭಗವಂತನ ನಾಮೋಚ್ಚಾರಣೆ ಇದೇ ನಾಲಿಗೆಯಿಂದ ಬರಬೇಕು, ಬೇರೆ ಏನೂ ಬರಬಾರದು. ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ನಾಲಿಗೆಯ ಬಗ್ಗೆ. ಅಂದ್ರೆ ನಾಲಿಗೆ ಸಾರ್ಥಕವಾಗೋದು ಯಾವಾಗ? ಅದು ಭಗವಂತನ ಸ್ಮರಣೆಯನ್ನ ಮಾಡಿದಾಗ. ಹೇ ಜಿಹ್ವೇ ರಸಸಾರಜ್ಞೆ ಸರ್ವದಾ ಮಧುರ ಪ್ರಿಯೆ ನಾರಾಯಣಾಖ್ಯ ಪೀಯೂಷಂ ಪಿಬ ಜಿಹ್ವೆ ನಿರಂತರಂ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ. ಅಂದ್ರೆ ಹೇ ನಾಲಿಗೆ, ಸುಮಧುರವಾಗಿ ನುಡಿಯುವಂತಹ ಮಾತು ಶಬ್ದಗಳು ನನ್ನ ಬಾಯಿಂದ ಹೊರಗೆ ಬರಲಿ. ನಾರಾಯಣನ ನಾಮ ಅನ್ನುವಂತಹ ಅಮೃತ ಅದು ಯಾವಾಗ್ಲೂ ನೀನು ಸ್ವೀಕಾರ ಮಾಡ್ತಾ ಇರು, ಅಂದ್ರೆ ನಾರಾಯಣನ ಸ್ಮರಣೆ ಮಾಡು ಅಂತ. ಹರಿಭಕ್ತಿ ಸಾರದಲ್ಲಿ ಕನಕದಾಸರು ಒಂದು ಮಾತು ಹೇಳ್ತಾರೆ, ತಿಳಿದು ಮನದೊಳು ನಿನ್ನ ನಾಮ ಒಳಿಯ ಜಿಹ್ವೆಗೆ ತಂದು ಪಾಪವ ಕಳೆದು ಬದುಕೇ ಲೇಸು ರಕ್ಷಿಸು ನಮ್ಮ ನನವರತ. ರಸಸಾರಜ್ಞೆಯಾಗಿರುವಂತಹ ಹೇ ನಾಲಿಗೆ, ರಸಸಾರಜ್ಞೆ ಅಂದ್ರೇನು? ನಾನಾ ವಿಧವಾದ ಪದಾರ್ಥಗಳನ್ನ, ಪದಾರ್ಥಗಳು ಅಂದ್ರೆ ಬೇಗ ಗೊತ್ತಾಗೋದಿಲ್ಲ ಬಹಳ ಜನಕ್ಕೆ, ತಿಂಡಿ ತಿನಿಸುಗಳನ್ನ ಬಾಯಿ ಅದನ್ನು ನೋಡಿದ ಕೂಡಲೇ ಸಾಕು, ನಾಲಿಗೆ ಮೇಲೆ ನೀರು ಬರಲಿಕ್ಕೆ ಪ್ರಾರಂಭ ಆಗತ್ತೆ. ಜಿಹ್ವಾ ಚಾಪಲ್ಯ, ನಾನಾ ವಿಧವಾದ ಭಕ್ಷ್ಯಭೋಜ್ಯಗಳು. ಅದರಲ್ಲೂ ಹೇಳಿರ್ತಾರೆ, ಇಲ್ಲ ನೀನು ಇಂಥ ಪ್ರದೇಶದ್ದೇ ನೀ ಅಡಿಗೆ ಮಾಡಬೇಕು, ಬೇರೆ ಬೇರೆ ಪ್ರದೇಶಗಳಲ್ಲಿ ಹೇಗೆ ಹೇಗೆ ಮಾಡ್ತಾರೆ, ಯಾವ್ಯಾವ ಪದಾರ್ಥಗಳು ಬಹಳ ರುಚಿಕರವಾಗಿರ್ತಾವೆ, ಅವನ್ನ ಮತ್ತೆ ಅಡಿಗೆಯವನಿಗೆ ಹೇಳ್ತಾರೆ ಹಿಂಗ್ ಹಿಂಗ್ ಮಾಡಬೇಕು ನೀನು ಅಂತ. ಅಷ್ಟು ಆ ನಾಲಿಗೆ ಮೇಲೆ ಜಿಹ್ವಾ ಚಾಪಲ್ಯ. ಅದಕ್ಕೆ ದಾಸರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ನಾಲಿಗೆಯ ಹರಿ ಬಿಡಬೇಡ, ತಿಂಡಿವಾಲಯ ರುಚಿಪಾಕಗಳ ಸವಿಯಬೇಡ. ಕಂಡ ಕಂಡ ಕಡೆ ಪದಾರ್ಥಗಳು ಕಾಣ್ತು ಅಂತ ಹೇಳಿ ನಾಲಿಗೆಯನ್ನ ಹರಿಬಿಟ್ಟು ಅದನ್ನು ತಿನ್ನಬೇಡ, ಎಚ್ಚರ. ನಾಲಿಗೆ ಕೊಟ್ಟಿರೋದು ಭಗವಂತನ ನಾಮಸ್ಮರಣೆ ಮಾಡಲಿಕ್ಕೆ. ಪುರಂದರದಾಸರು ಸ್ವಲ್ಪ ಕಟುವಾಗೆ ಹೇಳ್ತಾರೆ, ಚುಚ್ಚಬೇಕಲ್ಲ ಮನಸ್ಸಿಗೆ, ಆ ಚುಚ್ಚೋ ಹಾಗೆ ಹೇಳ್ತಾರೆ ಒಂದು ಮಾತನ್ನ. ಇದಂತೂ ಈ ಹಾಡಂತೂ ಎಲ್ಲರಿಗೂ ಪ್ರಖ್ಯಾತವಾಗಿ ಗೊತ್ತಿರುವಂಥದ್ದು. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ನಾಲಿಗೆಯ ಸ್ವಭಾವ ಅದು ನೀಚತನ. ಏನ್ ನೀಚತನ? ಚಾಡಿ ಹೇಳಲು ಬೇಡ ನಾಲಿಗೆ. ನಮ್ಮ ದೊಡ್ಡ ನಾಲಿಗೆಯ ದೊಡ್ಡ ದೋಷ ಏನು ಅಂದ್ರೆ ಬರೇ ಇನ್ನೊಬ್ಬರ ಸುದ್ದಿಯನ್ನ ಮಾತಾಡೋದು, ಊರು ಸಾಬರಿ ಮಾಡೋದು ಅಂತಂತಾರೆ ನೋಡಿ ಲೌಕಿಕದಲ್ಲಿ. ಹಾಗೆ ಆ ನಾಲಿಗೆ ಆ ಕೆಲಸ ಮಾಡ್ತದೆ. ಅದಕ್ಕೆ ದಾಸರು ಹೇಳಿದ್ರು, ನಾಲಿಗೆಗೆ ಬೈದು ಹೇಳ್ಬೇಕಂತೆ. ಏನಂತ? ಚಾಡಿ ಹೇಳಲು ಬೇಡ ನಾಲಿಗೆ.
ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರ ಹಂಗೆ ಇವ್ರ ಹಿಂಗೆ, ಅವ್ರ ಮನ್ಯಾಗ ಹಿಂಗ್ ಮಾಡ್ತಾರೆ, ಇವ್ರ ಮನ್ಯಾಗ ಹಿಂಗ್ ಮಾಡ್ತಾರೆ ಅಂತ ಅನ್ನೋ ವಿಷಯದಲ್ಲೇ ಆಸಕ್ತವಾಗಿರ್ತದೆ ನಾಲಿಗೆ. ಹೇ ನಾಲಿಗೆ, ಚಾಡಿ ಹೇಳಲು ಬೇಡ ನಾಲಿಗೆ. ಮತ್ ಏನ್ ಮಾಡ್ಬೇಕ್ರಿ ಚಾಡಿ ಹೇಳೋದು ಬೇಡ ಅಂದ್ರೆ? ಅದಕ್ಕೆ ಹೇಳಿದ್ರು, ನರಹರಿಯ ಭಜಿಸು ಕಂಡ್ಯ ನಾಲಿಗೆ. ಭಗವಂತ ಒಳ್ಳೆಯ ಬಾಯಿಯನ್ನ ಕೊಟ್ಟಾಗ, ನಾಲಿಗೆಯನ್ನ ಕೊಟ್ಟಾಗ krishna ಗೋವಿಂದ ಹರೇ ಮುಕುಂದ ಅಂತ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ವರದ ಪುರಂದರ ವಿಠಲ ರಾಯನ ಚರಣ ಕಮಲವ ನೆನೆ ನಾಲಿಗೆ. ಏ ನಾಲಿಗೆ, ಆಚಾರವಿಲ್ಲದ ನಾಲಿಗೆ, ಅದಕ್ಕೆ ಆಚರಣೆನೇ ಇಲ್ಲ. ಏನು ಬಂತು ಅಂತಂದ್ರು ಸಾಕು. ಕೆಲವರಂತೂ ಏನು ಅಂತ ಕೇಳಸಹಿತ ಕೇಳೋದಿಲ್ಲ, ಕೊಟ್ಕೊಳ್ಳೆ ಬಾಯಿಗೆ ಹಾಕೊಂಡ್ಬಿಡ್ತಾರೆ. ಹಾಕೊಂಡ್ಮೇಲೆ ಕೇಳ್ತಾರೆ, ಏನಿದು ಅಂತ ಕೇಳ್ತಾರೆ. ಪ್ರಸಾದ ಕೊಟ್ರು, ಯಾರ್ದು ಎಲ್ಲಿಂದು ಏನಿಲ್ಲೇ ಇಲ್ಲ, ಒಳಗ್ ಹೋಗ್ಬಿಡೋದೆ. ಒಳಗ್ ಹೋದ ಮೇಲೆ ವಿಚಾರ ಮಾಡ್ತಾರೆ, ಏನಿದು ಯಾರು ಕೊಟ್ರು ಅಂತ. ಅದಕ್ಕೆ ಹೇಳಿದ್ರು, ಆಚಾರವಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ಅದರಲ್ಲೂ ಚಾಡಿ ಹೇಳಲು ಬೇಡ ಅಂದ್ರಲ್ಲ, ಅದಕ್ಕೊಂದ್ ಮಾತು ಹೇಳ್ತಾರೆ, ಬರೇ ಚಾಡಿ ಹೇಳೋದಲ್ಲ, ದೊಡ್ಡವರ ನಿಂದೆ, ಧರ್ಮದ ನಿಂದೆ, ದೇವತೆಗಳ ನಿಂದೆ, ದೇವರ ನಿಂದೆ, ಆಮೇಲೆ ಈ ಹೇಳದ ಹಾಗೆ ಚಾಡಿ ಹೇಳುವಂಥದ್ದು, ಇವೆಲ್ಲ ಆ ನಾಲಿಗೆಯಿಂದ ಆಗುವಂತಹ ದೊಡ್ಡ ದೋಷಗಳು. ಅದಕ್ಕೆ ಹೇ ನೀಚವಾದ ನಾಲಿಗೆ, ಬಿಟ್ಬಿಡು ಆ ಗುಣಗಳನ್ನ, ಭಗವಂತನ ಸ್ಮರಣೆ ಮಾಡು. ಅದಕ್ಕೆ ಅಂತಾರೆ ನೋಡಿ, ಯಾವಾಗಾದ್ರೂ ನಮ್ಮ ಬಾಯಿಂದ ಅಪಶಬ್ದಗಳು ಬಂದಾಗ ದೊಡ್ಡವರು ಹೇಳೋದುಂಟು, ಜ್ಞಾನಿಗಳು ದೊಡ್ಡವರು ಹಿರಿಯರು ಹೇಳೋದುಂಟು, ಹಲ್ಲೊಳಗೆ ನಾಳಿಗೆ ಇಟ್ಟುಕೊಂಡಿರುವಂತ. ಅಂದ ಅರ್ಥ ಏನು? ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡು. ನೀ ಏನ್ ಮಾತಾಡ್ತೀಯೋ ಅದು ಇನ್ನೊಬ್ಬರಿಗೆ ಹಿತ ಆಗೋ ಹಾಗಿರಬೇಕು, ಧರ್ಮ ಪ್ರಕಾರವಾಗಿ ಮಾತಾಡಬೇಕು. ಅದು ನಾಲಿಗೆಯ ಮೇಲೆ ನಮಗೆ ಹಿಡಿತ ಸಾಧಿಸಬೇಕು ಅಂತ. ಶಬ್ದಗಳು ಬಾಯಿಂದ ಬರ್ತದಲ್ಲ, ಅದು ಸತ್ಶಬ್ದಗಳಾಗಿರಬೇಕು. ಶಾಸ್ತ್ರ ನಮಗೆ ಎಚ್ಚರಿಕೆಯನ್ನು ಕೊಡ್ತದೆ. ಬಾಯಿಯಿಂದ ಬರುವಂತಹ ಯಾವುದೇ ಶಬ್ದಗಳಾಗಿರಬಹುದು, ಅದು ಭಗವಂತನಿಗೆ ಸಂಬಂಧಪಟ್ಟಿದ್ದಾಗಿರಬೇಕು. ಭಾಗವತ ಎಚ್ಚರಿಕೆಯನ್ನು ಕೊಡ್ತದೆ. ಜಿಹ್ವಾನ ಭಕ್ತಿ ಭಗವದ್ಗುಣ ನಾಮಧೇಯಂ ತಾನಾನ್ವಯಾಧ್ವಮ ಸತೋಕೃತ ವಿಷ್ಣು ಕೃತ್ಯಾನ್.
ಭಗವಂತನ ಸದ್ಗುಣಗಳನ್ನ ಬಾಯಿಂದ ಹೇಳಬೇಕಂತ, ಭಗವಂತನ ನಾಮಗಳನ್ನ ಉಚ್ಚಾರಣೆ ಮಾಡಬೇಕು. ಅಷ್ಟೇ ಅಲ್ಲ, ಭಗವತ್ ಕರ್ಮ, ಭಗವತ್ ಪರವಾಗಿರುವಂತಹ ಕರ್ಮ ಶೂನ್ಯರನ್ನ ಯಾರು ಭಗವಂತನ ನಾಮಸ್ಮರಣೆ ಮಾಡೋದಿಲ್ಲೋ ಅವರನ್ನು ಎಳ್ಕೊಂಬರ್ರಿ ಅಂತ ಯಮದೇವರು ಹೇಳಿದ್ದಾರೆ. ಯಾರು ಭಗವಂತನ ಸ್ಮರಣೆಯನ್ನ ಮಾಡೋದಿಲ್ಲೋ, ಇಂತಹ ಅತ್ಯದ್ಭುತವಾದ ನಾಲಿಗೆಯನ್ನ ಕೊಟ್ಟಾಗ, ನಾಲಿಗೆಯ ಸ್ವಭಾವ ಹೆಂಗೆ ಅಂದ್ರೆ ಶಾಸ್ತ್ರ ಹೇಳ್ತದೆ, ಲೌಕಿಕದಲ್ಲೂ ನಾವು ಇದನ್ನು ಪರೀಕ್ಷೆ ಮಾಡಿ ನೋಡಬಹುದು. ಎಲ್ಲ ಅಂಗಾಂಗಗಳಿಗೆ ವಯಸ್ಸಾಗಿರುವಂತಹ ಸಂದರ್ಭದಲ್ಲಿ ಬಹಳ ಉತ್ಸಾಹದಿಂದ ಯೌವನದಿಂದ ಕೂಡಿರುವಂತಹ ಅಂಗ ಅಂತ ಏನಾದ್ರೂ ಇದ್ರೆ ಅದು ನಾಲಿಗೆ. ನೀವು ಪರೀಕ್ಷೆ ಮಾಡಿ ನೋಡ್ರಿ, 60 ವರ್ಷ 65 ವರ್ಷ ಆಗಿರ್ತದೆ, ಅಷ್ಟಾದ್ರೂ ನಾಲಿಗೆಗೆ ಮಾತು ಕಣ್ ಕಾಣಿಸ್ತಿರೋಲ್ಲ ಸರಿಯಾಗಿ, ಕನ್ನಡಕ ಹಾಕೊಂಡಿರ್ತಾರೆ, ಕಿವಿ ಸರಿಯಾಗಿ ಕೇಳಿಸೋದಿಲ್ಲ, ನಡಿಲಿಕ್ಕೆ ಸರಿಯಾಗಿ ಬರೋದಿಲ್ಲ, ತಿಂದಿದ್ದು ಸರಿಯಾಗಿ ಆಹಾರ ಪಚನ ಆಗೋದಿಲ್ಲ. ಅಷ್ಟಾದ್ರೂ ನಾಲಿಗೆ ಹೇಳ್ತದೆ ನನ್ಗೆ ಅದು ಬೇಕು ಇದು ಬೇಕು, ಅಂಥ ಪದಾರ್ಥ ಬೇಕು ಇಂಥ ಪದಾರ್ಥ ಬೇಕು ಅಂತ ಅನ್ನುವಂಥ ಆಸೆ ಅದು ಅತ್ಯುಗ್ರವಾಗಿರ್ತದೆ. ಅದಕ್ಕೆ ಎಚ್ಚರಿಕೆಯನ್ನು ಕೊಟ್ಟರು, ಭಗವಂತನ ಸ್ಮರಣೆಯನ್ನ ಮಾಡದೇ ಇರುವಂತಹ, ಪರನಿಂದೆಯನ್ನ, ದೊಡ್ಡವರ ನಿಂದೆಯನ್ನ ಮಾಡುವಂತಹ ಅವರನ್ನು ಎಳ್ಕೊಂಬರ್ರಿ ಅಂದ್ರು. ಯಮದೇವರು ಹೇಳಿರುವಂತಹ ಮಾತು, ನನ್ ಮಾತಲ್ಲ, ಓದ್ಬಿಡ್ತೇನೆ. ನಿಂದಾಂ ಕುರುವಂತೆ ಯೋ ವಿಷ್ಣು ಜಿಹ್ವಾ ಛೇದಂ ಕರೋಮ್ಯಹಂ. ಅವ್ರ ನಾಲಿಗೆಯನ್ನೇ ಕತ್ತರಿಸಿ ಛೇದನ ಮಾಡಿ ಒಗಿರಿ, ಅವ್ರನ್ನ ಎಳ್ಕೊಂಬರ್ರಿ ಅಂತ ಯಮದೇವರು ಹೇಳ್ತಾ ಇದ್ದಾರೆ. ಯಜ್ಜಿಹ್ವಾಗ್ರೇ ವರ್ತತೆ ನಾಮ ತುಭ್ಯಂ ತೇ ಪುಸ್ತೆ ಪಸ್ತೆ ಜುಹವ ಸುರಾದ್ಯಾನ್ ಬ್ರಹ್ಮಾನೂಚುರ್ನಾಮ ಗೃಹ್ಣಾತಿ ಏತಿ. ಭಾಗವತ ಹೇಳುವಂತಹ ಮಾತು, ಭಗವಂತನ ನಾಮಗಳು ಯಾವರ ನಾಲಿಗೆಯಲ್ಲಿ ಬರ್ತದೋ ಅವನು ಯಾ ಜಾತಿಯಲ್ಲೇ ಹುಟ್ಟಿರ್ಲಿ, ಅವನನ್ನ ಬಹಳ ಸಮ್ಮಾನದಿಂದ ಗೌರವದಿಂದ ಕಾಣಬೇಕು. ಅವನ ಒಂದು ವೈಶಿಷ್ಟ್ಯತೆ ಭಗವಂತನ ಅನುಗ್ರಹವನ್ನ ಪಡೆದಂಥವನವನು. ಹಾಗಾಗಿ ನಾಲಿಗೆ ಅದು ಬಹಳ ಮುಖ್ಯವಾಗಿರುವಂಥದ್ದು. ನಾಲಿಗೆಯಲ್ಲಿ ಭಗವಂತನ ನಾಮೋಚ್ಚಾರಣೆ ಬರಬೇಕು, ಸ್ತೋತ್ರಗಳು ಬರಬೇಕು. ದೊಡ್ಡ ದೊಡ್ಡ ಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು ಮಾಡಿರುವಂತಹ ಪದಪದ್ಯ ಸುಳಾದಿಗಳು ಭಗವಂತನ ನಾಮ ಅದು ಬರಬೇಕು. ಗುರುಸ್ಮರಣೆ ಬರಬೇಕು ನಾಲಿಗೆಯಿಂದ.
ಯಾವತ್ತು ನಮ್ಮ ನಾಲಿಗೆಯಿಂದ ನಾನೀಗ ಹೇಳಿದ ಹಾಗೆ ಭಗವಂತನ ನಾಮಸ್ಮರಣೆ ನಮ್ಮ ಬಾಯಿಂದ ಯಾವತ್ತು ಬರೋದಿಲ್ಲೋ ಅವತ್ತು ಕೆಟ್ಟ ದಿನ ಅಂತ ಅನ್ಕೊಂಡ್ಬಿಡ್ರಿ. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ ಅಂತ ಹಾಡು ಹೇಳ್ತಾರೋ ಇಲ್ಲೋ, ಎಲ್ಲ ಕಡೆ ಕೇಳಿರುವಂಥದ್ದು ದಾಸರ ಮಾತು. ಹಂಗೆ ಈ ಮಾತು ಹೇಳಿರೋದು ಯಾರು? ವಾದಿರಾಜ ಸ್ವಾಮಿಗಳು ಹೇಳಿರುವಂತಹ ಮಾತು. ತದ್ದಿನಂ ದುರ್ದಿನಂ ಮನ್ಯೆ, ಯಾವತ್ತು ಭಗವಂತನ ನಾಮಸ್ಮರಣೆ ನಿಮ್ ಬಾಯಿಂದ ಬರೋದಿಲ್ಲೋ, ಯಾವತ್ತು ಆ ಸರ್ವೋತ್ತಮನಾದ ಭಗವಂತನ ಗುಣಗಳನ್ನ ನಿಮ್ಮ ಬಾಯಿಂದ ಹೇಳೋದಿಲ್ಲೋ ಅವತ್ತು ಕೆಟ್ಟ ದಿನ ಅಂತ ತಿಳ್ಕೊಂಡ್ಬಿಡ್ರಿ. ಅವತ್ತಿನಷ್ಟು ಕೆಟ್ಟ ದಿನ ಯಾವುದೂ ಇಲ್ಲ. ತದ್ದಿನಂ ದುರ್ದಿನಂ ಮನ್ಯೆ ಮ್ಲೇಂಛವನ್ನಂ ಚ ದುರ್ದಿನಂ ಯದ್ದಿನಂ ಹರಿಸಲ್ಲಾಪಂ ಕಥಾಪೀಯೂಷ ವರ್ಜಿತಂ. ಅಂದ್ರೆ ನೋಡಿ, ನಾಲಿಗೆ ಯಾವತ್ತು ಭಗವಂತನ ಸ್ಮರಣೆಯನ್ನ, ನಾಮಾಮೃತವನ್ನ, ಭಗವಂತನ ನಾಮ ಅನ್ನುವಂಥ ಅಮೃತವನ್ನ ಜ್ಞಾನಪೂರ್ವಕವಾಗಿ ನಾಮಸ್ಮರಣೆ ಮಾಡ್ರಿ ಅಂತ ಹೇಳ್ಯಾರಂದ್ರೆ ಕೇವಲ ಬರೇ ನಾರಾಯಣ ಗೋವಿಂದ ಅನ್ನೋದಲ್ಲ. ಗೋವಿಂದ ಅಂತ ಯಾಕಂತಾರೆ, ನಾರಾಯಣ ಅಂತ ಯಾಕಂತಾರೆ, ಕಪಿಲ ಅಂದ್ರೆ ಏನು, ಯಜ್ಞ, ಧನ್ವಂತರಿ, ಈ ಭಗವಂತನ ನಾಮಸ್ಮರಣೆ ಮಾಡೋಕ್ಕಿಂತ ಮುಂಚೆ ಕೇಶವ ಅಂತ ಇದೆ. ಕೇಶವಾಯ ನಮಃ ಅಂತಾರೆ. ಯಾಕೆ ಕೇಶವ ಅಂತ ಕರೀತಾರೆ? ಅದರ ಅರ್ಥಾನುಸಂಧಾನವನ್ನ ತಿಳಿದು ಆ ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು. ಕೇಶಿ ಅನ್ನುವಂತಹ ಅಸುರನನ್ನ ಸಂಹಾರ ಮಾಡಿದ್ದಾನೆ ಭಗವಂತ. ಆದ್ದರಿಂದ ಬಹಳಷ್ಟು ಅರ್ಥಗಳಿದೆ. ಕೇಶವ ಅಂತ ಕರೀತಾರೆ, ನಾರಾಯಣ ಅಂತ ಕರೀತಾರೆ. ಗುಣಗಳಿಗೆ ಆಶ್ರಯನಾದಂಥವನು ಭಗವಂತ, ಆದ್ದರಿಂದ ಅವನನ್ನು ನಾರಾಯಣ ಅಂತಾರೆ. ಮಾಧವ ಲಕ್ಷ್ಮೀಗೆ ಒಡೆಯನಾಗಿದ್ದಾನೆ ಭಗವಂತ, ಲಕ್ಷ್ಮೀಗೆ ಆಶ್ರಯನಾಗಿದ್ದಾನೆ, ಲಕ್ಷ್ಮೀಪತಿಯಾದಂಥವನು, ಆದ್ದರಿಂದ ಮಾಧವ. ಗೋವಿಂದ ಎಲ್ಲ ವೇದಗಳಿಂದ ಪ್ರತಿಪಾದ್ಯನಾಗಿದ್ದಾನೆ. ಹಿಂಗೆ ಎಲ್ಲ ನಾಮಗಳ ಅರ್ಥವನ್ನ ತಿಳಿದು ನಾಮೋಚ್ಚಾರಣೆಯನ್ನ ಪ್ರತಿದಿನ ಮಾಡಬೇಕು. ಆಗ ನಾಲಿಗೆ ಇದ್ದದ್ದಕ್ಕೆ ಸಾರ್ಥಕ. ಯಾವತ್ತು ಭಗವಂತನ ಸ್ಮರಣೆಯನ್ನ ನಾವು ಮಾಡೋದಿಲ್ಲೋ ಅವತ್ತು ನಾಲಿಗೆ ಇದ್ರೂ ಏನು ಪ್ರಯೋಜನ ಇಲ್ಲ, ಅವತ್ತು ದುರ್ದಿನ ಅಂತ ತಿಳ್ಕೊಳ್ರಿ ಅಂತ ವಾದಿರಾಜ ಸ್ವಾಮಿಗಳು ಎಚ್ಚರಿಕೆಯನ್ನು ನಾವು ಕೊಟ್ಟಿದ್ದನ್ನ ನೆನಪಿಟ್ಕೊಳ್ಬೇಕು. ಹಾಗಾಗಿ ನಾಲಿಗೆ ಇರುವಾಗ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ದಾಸರಾಯರ ಮಾತು ಬಹಳ ಸುಂದರವಾಗಿ ನೆನಪಿಟ್ಕೊಳ್ಬೇಕು. krishna enabarade, ಕೃಷ್ಣನ ಸ್ಮರಣೆ, ಭಗವಂತನ ಸ್ಮರಣೆ ಅದು ನಾಲಿಗೆಯಿಂದ ಆಗಬೇಕು. ಅಷ್ಟೇ ಅಲ್ಲದೆ ಕೊನೆಗೊಂದು ಮಾತು ಹೇಳ್ತಾರೆ, ನಾಲಿಗೆ ಶುದ್ಧವಾಗಿರಬೇಕು, ಸ್ವಚ್ಛವಾಗಿರಬೇಕು. ಯಾವಾಗಲೂ ಗುರು ಸ್ಮರಣೆಯಿಂದ ನಾಲಿಗೆ ಶುದ್ಧ ಆಗುವಂಥದ್ದು. ಗುರು ಸ್ಮರಣೆಯನ್ನ ಯಾರು ಮಾಡ್ತಾರೋ, ಆ ಜ್ಞಾನ ಗಂಗೆಯನ್ನ ಕೊಡುವಂತಹ ಗುರುಗಳ ನಾಮವನ್ನ ಯಾರು ಬಾಯಿಂದ ಹೇಳ್ತಾರೋ ಆ ನಾಲಿಗೆ ಶುದ್ಧ ಆಗ್ತದಂತೆ. ಆಗ ನಾಲಿಗೆ ಶುದ್ಧ ಆದ ಮೇಲೆ ಆ ನಾಲಿಗೆಯಿಂದ ಆ ಭಗವಂತನ ಸ್ಮರಣೆಯನ್ನ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಶ್ರೀ ಗುರುಭ್ಯೋ ನಮಃ ಹರಿ ಓಂ. ಭಗವಂತನ ಸ್ಮರಣೆ ಮಾಡೋಕ್ಕಿಂತ ಮುಂಚೆ ಗುರುಸ್ಮರಣೆಯನ್ನ ಮಾಡಬೇಕು. ನಾಲಿಗೆಯಲ್ಲಿ ಆ ಗುರುಗಳ ಸ್ಮರಣೆಯಿಂದ ನಾಲಿಗೆ ಶುದ್ಧ ಆಗ್ತದೆ. ಅದಾದ ಮೇಲೆ ಭಗವಂತನ ಸ್ಮರಣೆಯನ್ನ ಮಾಡೋದ್ರಿಂದ ಭಗವಂತ ಅನುಗ್ರಹವನ್ನ ಮಾಡ್ತಾನೆ ಅಂತ ಹೇಳಿ ನಾಲಿಗೆಯ ಬಗ್ಗೆ ಒಂದು ಸಮೀಕ್ಷೆಯನ್ನ ನಾವು ಮಾಡಿರುವಂಥದ್ದು.